ನಮಸ್ತಸ್ಮೈ ಗುಣಾತೀತ ವಿಭವಾಯ ಪರಾತ್ಮನೆ. ಪ್ರಥಮದಲ್ಲಿ ಆರಾಧ್ಯ ಗುರು ರೇಣುಕಾದಿ ಪಂಚ ಆಚಾರ್ಯರನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಬಸವ ಕಲ್ಯಾಣದ ಪಟ್ಟಣದಲ್ಲಿ ನಡೆದಿರುವಂಥ ಬಾಳೆಹೊನ್ನೂರು ಶ್ರೀಮದ್ ರಂಭಾಪುರಿ ಜಗದ್ಗುರುವರ 34ನೇ ಶರನ್ನವರಾತ್ರಿ ದಸರಾ ಧರ್ಮ ಸಮ್ಮೇಳನದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಈಗಾಗಲೇ 9 ದಿವಸಗಳ ಕಾಲ ನಮ್ಮೆಲ್ಲರಿಗೂ ಧರ್ಮ ಸಂದೇಶವನ್ನು ನೀಡಿ ಧರ್ಮದ ಬಗ್ಗೆ, ಸಂಸ್ಕೃತಿ ಬಗ್ಗೆ, ಸಂಸ್ಕಾರದ ಬಗ್ಗೆ ನಮ್ಮೆಲ್ಲರಿಗೂ ತಮ್ಮ ದಿವ್ಯ ಸಂದೇಶದಿಂದ ನಮ್ಮೆಲ್ಲರನ್ನ ಪಾವನ ಮಾಡಿರ್ತಕ್ಕಂಥ ತ್ರಿಕಾಲ ವಂದನೀಯ ಜಗದ್ಗುರುಗಳು, ತಪಸ್ವಿಗಳು ಆಗಿರ್ತಕ್ಕಂಥ ಶ್ರೀಮದ್ ರಂಭಾಪುರಿ ವೀರ ಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರ ಸೋಮೇಶ್ವರ ಶಿವಾಚಾರ್ಯ ಮಹಾ ಭಗವತ್ಪಾದಂಗಳವರ ದಿವ್ಯ ಚರಣಗಳಿಗೆ ದೀರ್ಘದಂಡ ಪ್ರಣಾಮವನ್ನು ಸಮರ್ಪಣೆ ಮಾಡಿ ಈ ಸಮಾರಂಭದ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಹಾರಕೋಡು ಶ್ರೀಗಳಲ್ಲಿ, ಮಾರ್ಗದರ್ಶಕರಾಗಿರ್ತಕ್ಕಂಥ ಮೆಡಿಕಲ್ ಶ್ರೀಗಳಲ್ಲಿ ಮತ್ತು ಬಸವ ಕಲ್ಯಾಣ ಶ್ರೀಗಳಲ್ಲಿ ನಮನ ಸಮರ್ಪಣೆ ಮಾಡಿ ಸಮಾರಂಭದಲ್ಲಿ ಸಮ್ಮುಖವನ್ನು ವಹಿಸಿರುವಂಥ ರಾಜೇಶ್ವರ ಪೂಜ್ಯರಲ್ಲಿ, ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ಹುಡುಗಿ ಶ್ರೀಗಳಲ್ಲಿ, ಜವಳಿ ಶ್ರೀಗಳಲ್ಲಿ ಮತ್ತು ಮುರಳಿ ಶ್ರೀಗಳಲ್ಲಿ ಆದಿಯಾಗಿ ಎಲ್ಲ ಪೂಜ್ಯರಲ್ಲಿ ಅನಂತ ನಮನ ಸಮರ್ಪಣೆಯನ್ನು ಮಾಡಿ ಈ ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ಜಮಖಂಡಿಯ ಶಾಸಕರಾಗಿರ್ತಕ್ಕಂಥ ಆತ್ಮೀಯರಾಗಿರುವಂಥ ಶ್ರೀ ಜಗದೀಶ್ ಗುಡುಗುಂಟಿ ಮಠರವರೇ, ಗದಗಿನ ಖ್ಯಾತ ವಕೀಲರಾಗಿರ್ತಕ್ಕಂಥ ವೀರೇಶ್ ಕೂಗೂರವರೇ ಹಾಗೂ ಈ ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ಈ ಭಾಗದ ಕ್ಷೇತ್ರದ ಶಾಸಕರಾಗಿರುವಂಥ ಶರಣು ಸಲಗರ ಮೊದಲುಗೊಂಡು ಈ ಸಮಾರಂಭದಲ್ಲಿ ಉಪನ್ಯಾಸ ನೀಡಲಿಕ್ಕೆ ಆಗಮಿಸಿರುವಂಥ ಹಜರತ್ ಸೈಯದ್ ಶಾ ಮುಸ್ತಫಾ ಖಾದರಿಯವರವರೇ ಹಾಗೂ ಈ ಸಮಾರಂಭದ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಶಿವಶರಣಪ್ಪ ಶ್ರೀ ಮೊದಲುಗೊಂಡು ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳೇ, ಆಗಮಿಸಿರುವಂಥ ಸದ್ಭಕ್ತರೇ, ತಾಯಂದಿರು ಮತ್ತು ಮಕ್ಕಳೇ, ಧರ್ಮ ಧರ್ಮಗಳಲ್ಲಿ ಸಾಮರಸ್ಯ ಮತ್ತು ಸೌಹಾರ್ದ ಅನ್ನುವಂಥ ವಿಷಯದ ಬಗ್ಗೆ ಇವತ್ತಿನ ಉಪನ್ಯಾಸ. ಒಬ್ಬ ಮನುಷ್ಯನ ಬದುಕು ಹಸನವಾಗಬೇಕಾದ್ರೆ ಧರ್ಮದ ಅವಶ್ಯಕತೆ ಬಹಳ ಅತ್ಯಂತ ಅವಶ್ಯಕವಾಗಿ ಬೇಕೇ ಇದೆ. ಮನುಷ್ಯನ ಜೀವನ ಅನ್ನುವಂಥದ್ದು ಒಂದು ಹಡಗಾದರೆ ಧರ್ಮ ಅನ್ನುವಂಥದ್ದು ಆ ಹಡಗನನ್ನ ನಡೆಸುವಂಥ ನಾವಿಕನಾಗಿ ಮನುಷ್ಯನ ಜೀವನ ಅನ್ನುವಂಥದ್ದು ಸಾಗಬೇಕಾಗುತ್ತೆ ಅನ್ನುವಂಥದ್ದನ್ನು ನಾವೆಲ್ಲರೂ ತಿಳ್ಕೊಳ್ಬೇಕು.
ಇವತ್ತು ಭಾರತೀಯ ಸಂಸ್ಕೃತಿಯಲ್ಲಿ ಈ ಸಂಸ್ಕೃತಿಯ ಮೇಲೆ ಸಾಕಷ್ಟು ಜನರ ಪರಕೀಯರ ದಾಳಿ ಆಯಿತು. ಒಂದಲ್ಲ ಎರಡಲ್ಲ ಸಾವಿರಾರು ವರ್ಷಗಳಿಂದಲೂ ದಾಳಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಈ ಸಂಸ್ಕೃತಿ ಇವತ್ತು ಉಳಿದುಕೊಂಡು ಬಂದಿದೆ ಅಂತ ಹೇಳಿದ್ರೆ ಇಂಥ ಪೀಠ ಮಠಮಾನ್ಯಗಳಿಂದ ಸಂಸ್ಕೃತಿಯಿಂದ ಇವತ್ತು ಧರ್ಮ ಉಳಿದಿದೆ ಅನ್ನುವಂಥದ್ದನ್ನು ನಾವೆಲ್ಲರೂ ತಿಳ್ಕೊಳ್ಳುವಂತರಾಗಬೇಕು. ಒಂದು ನಾನು ನಿಮಗೆ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೇನೆ. 1947ರಲ್ಲಿ ಬ್ರಿಟಿಷರ ಆಳ್ವಿಕೆ ಸಂದರ್ಭದಲ್ಲಿ ಬ್ರಿಟಿಷರು ಈ ದೇಶವನ್ನ ಆಳಬೇಕು, ಸದಾಕಾಲ ಈ ದೇಶ ನಮ್ಮ ಹಿಡಿತದಲ್ಲಿ ಇರಬೇಕಾದ್ರೆ ಆ ದೇಶವನ್ನ ಪೂರ್ಣವಾಗಿ ಒಂದು ಸಮೀಕ್ಷೆಯನ್ನು ತೆಗೆದುಕೊಂಡು ಬನ್ನಿ ಅಂತ ಹೇಳಿ ಮೆಕಾಲೆ ಅನ್ನುವಂಥ ಒಬ್ಬ ಶಿಕ್ಷಣ ತಜ್ಞನನ್ನ ಈ ದೇಶಕ್ಕೆ ಕಳಿಸಿಕೊಡ್ತಾರೆ. ಅವನು ಈ ದೇಶವನ್ನ ನೋಡಿಕೊಂಡು ಸಮೀಕ್ಷೆ ತೆಗೆದುಕೊಂಡು ಹೋಗಿ ಬ್ರಿಟಿಷ್ ಪಾರ್ಲಿಮೆಂಟ್ ಅಲ್ಲಿ ತನ್ನ ಒಂದು ಸಮೀಕ್ಷೆಯನ್ನು ಮಂಡನೆ ಮಾಡ್ತಾನೆ. ಇವತ್ತು ಸಹಿತ ಗೂಗಲ್ ಅಲ್ಲಿ ನೀವೇನಾದರೂ ಮೆಕಾಲೆ ಅನ್ನುವಂಥ ಹೆಸರನ್ನು ಹಾಕಿ ಬ್ರಿಟಿಷ್ ಪಾರ್ಲಿಮೆಂಟ್ ಸ್ಪೀಚ್ ಅಂತ ಹೇಳಿದ್ರೆ ಇವತ್ತು ಅದು ಸಹಿತ ಬರುತ್ತೆ. ಅದರಲ್ಲಿ ಅವನು ಹೇಳ್ತಾ ಇದ್ದಾನೆ, ನಮ್ಮ ದೇಶದ ಸಂಸ್ಕೃತಿ ಎಷ್ಟು ಇತ್ತು ಅನ್ನುವಂಥದ್ದು ಆ ವ್ಯಕ್ತಿ ಹೇಳುವಂಥ ಮಾತು ಕೇಳಿದ್ರೆ ಬಹಳಷ್ಟು ಜನಕ್ಕೆ ಆಶ್ಚರ್ಯ ಆಗಬಹುದು. ಅವನು ಹೇಳ್ತಾನೆ, ಆ ದೇಶದೊಳಗೆ ಕಳ್ಳರಿಲ್ಲ ಅಂತ ಬರೀ ಹೇಳ್ತಾನೆ. ಮೊದಲನೇದಾಗಿ 1947ರ 46 ಪಾಸಿನಲ್ಲಿ ಆ ದೇಶದೊಳಗೆ ಕಳ್ಳರಿಲ್ಲ, ಆ ದೇಶದೊಳಗೆ ಸುಳ್ಳು ಹೇಳೋರಿಲ್ಲ, ಅದು ಸತ್ಯವನ್ನ ಹೇಳೋರು ಸುಳ್ಳು ಹೇಳೋರಿಲ್ಲ ಅಂತ ಬರೀತಾನೆ ಅವನು. ಅದನ್ನು ಮುಂದುವರಿಸಿ ಹೇಳ್ತಾನೆ, ಆ ದೇಶದ ಸಂಸ್ಕೃತಿಯಲ್ಲಿ ಒಬ್ಬ ಮಹಿಳೆ ಒಂದು ವಿಶ್ವವಿದ್ಯಾಲಯ ಮಾಡುವಷ್ಟು, ವಿಶ್ವವಿದ್ಯಾಲಯ ಯಾವುದೇ ಮಕ್ಕಳಿಗೆ ಒಂದು ಶಿಕ್ಷಣವನ್ನು ಜ್ಞಾನವನ್ನು ಕೊಡುವಂತ ಕೆಲಸ ಮಾಡುತ್ತೋ, ಒಬ್ಬ ಅನಕ್ಷರಸ್ಥ ಮಹಿಳೆ ಒಂದು ಕುಟುಂಬದಲ್ಲಿ ತನ್ನ ಇಡೀ ಕುಟುಂಬದ ಮಕ್ಕಳಿಗೆ ಒಂದು ವಿಶ್ವವಿದ್ಯಾಲಯ ಕೊಡುವಷ್ಟು ಕೆಲಸವನ್ನ ಆ ಭಾರತೀಯ ಸಂಸ್ಕೃತಿಯ ಒಬ್ಬ ಗೃಹಿಣಿ ಮಾಡ್ತಾ ಇದ್ದಾಳೆ ಅನ್ನುವಂಥದ್ದನ್ನು ಬರ್ಕೊಂಡು ಬರ್ತಾನೆ ಅವನು. 47 ಮತ್ತು 2025ಕ್ಕೂ ನಾವು ಅಧ್ಯಯನ ನೋಡಿಕೊಂಡ್ರೆ ಅಥವಾ ಕಾಲಮಾನ ನೋಡಿಕೊಂಡ್ರೆ ಇಷ್ಟು ವರ್ಷದೊಳಗೆ ಇವತ್ತು ಎರಡು ಮೊದಲೇ ಇರುವಂತಹ ಎರಡು ವಸ್ತುಗಳು ಅವು ಸತ್ಯ ಅನ್ನುವಂಥ ನಾವು ನಂಬಲಿಕ್ಕೆ ಆಗೋದೇ ಇಲ್ಲ. ಸುಳ್ಳು ಹೇಳಲಾರ್ದಂತ ರೀತಿಯೊಳಗೆ ನಮ್ಮ ದೇಶದ ಸಂಸ್ಕೃತಿ ಇತ್ತು ಅಂತ ಹೇಳಿದ್ರೆ, ಕಳ್ಳತನ ಮಾಡದೇ ಇರ್ತಕ್ಕಂಥ ರೀತಿಯಲ್ಲಿ ಜನ ಬದುಕ್ತಾ ಇದ್ರು ಅಂತ ಹೇಳಿದ್ರೆ ನಮ್ಮ ಸಂಸ್ಕೃತಿ ಎಷ್ಟು ಅಗಾಧವಾಗಿತ್ತು ಅನ್ನುವಂಥದ್ದನ್ನು ನಾವೆಲ್ಲ ತಿಳ್ಕೊಳ್ಬೇಕು. ಅದಕ್ಕೆ ಒಬ್ಬ ಸಾಹಿತಿ ಬರ್ಕೊಂಡು ಬರ್ತಾನೆ, ಈ ದೇಶದಲ್ಲಿ ಸಂಸ್ಕೃತಿ ಬಗ್ಗೆ, ಧರ್ಮದ ಬಗ್ಗೆ ಅಲ್ಲಿರ್ತಕ್ಕಂಥ ನಾಡಿನ ಮಠಮಾನ್ಯಗಳು, ಗುರುಗಳು, ತಂದೆ ತಾಯಿಗಳು, ಹಿರಿಯರು ಪ್ರತಿಯೊಬ್ಬರು ಸಂಸ್ಕೃತಿ ಬಗ್ಗೆ ಸಂಸ್ಕಾರವನ್ನ ಮನೆಯಿಂದಲೇ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ರು.
ಇವತ್ತು ಈ ಧರ್ಮ ವೇದಿಕೆಯಲ್ಲಿ ನೀವು ಈಗಾಗಲೇ 9 ದಿವಸಗಳ ಕಾಲ ನೀವೆಲ್ಲ ಗಮನಿಸಿದ್ರಿ. ಪ್ರತಿಯೊಂದು ಉಪನ್ಯಾಸಗಳಾಗಿರ್ಬೋದು, ಉಪಾಚಾರ ಉಪದೇಶಾಮೃತವಾಗಿರ್ಬೋದು, ಜಗತ್ತುಳವರ ಸಂದೇಶವಾಗಿರ್ಬೋದು, ಪ್ರತಿಯೊಂದು ಸಹಿತ ನಮ್ಮ ಸಂಸ್ಕೃತಿ ಬಗ್ಗೆ ನಮಗೆ ಸಂಸ್ಕಾರವನ್ನು ಕೊಡುವ ರೀತಿಯೊಳಗೆ ಈ ಧರ್ಮ ವೇದಿಕೆ ನಿಮಗೆಲ್ಲರಿಗೂ ಸಹಿತ ಪಸರಿಸಿಕೊಡ್ತಾ ಇದೆ. ಒಂದು ವೇಳೆ ನಾವೇನಾದರೂ ಸಂಸ್ಕಾರವನ್ನು ಈ ತರ ವೇದಿಕೆಯಲ್ಲಿ ಕಲಿತುಕೊಂಡು ನಾವೇನಾದರೂ ಸಂಸ್ಕಾರವನ್ನು ಕೊಡದೆ ಹೋದರೆ ಯಾವ ರೀತಿ ಆಗುತ್ತೆ ಅನ್ನುವಂಥದ್ದನ್ನು ಈಗಾಗಲೇ ನಮಗೆ 2-3 ವೇದಿಕೆಯ ಉಪನ್ಯಾಸದಲ್ಲಿ ತಮ್ಮ ವಿಷಯವನ್ನ ಮತ್ತು ಎಲ್ಲರೂ ಪ್ರತಿಯೊಬ್ಬರು ತಿಳಿಸಿದ್ದಾರೆ. ಅದರ ವಿಶೇಷವಾಗಿ ಶಾಸಕರಾದ ಸಲಗರ್ ಅವರು ಯಾವ ರೀತಿ ಸಾಗ್ತಾ ಇದೆ ಅನ್ನುವಂಥದ್ದನ್ನು ಸಹಿತ ತಿಳಿಸಿದ್ದಾರೆ. ಇವತ್ತು ನಮ್ಮಲ್ಲಿರ್ತಕ್ಕಂಥ ಯುವಕರು ಧರ್ಮದಿಂದ ದೂರ ಹೋಗ್ತಾ ಇದ್ದಾರೆ ಅನ್ನುವಂಥದ್ದು ಬಹಳಷ್ಟು ಇವತ್ತರ ಧರ್ಮ ವೇದಿಕೆಯೊಳಗೆ ನೀವೇನಾದ್ರೂ ವೇದಿಕೆ ಮೇಲೆ ಬಂದು ನಿಂತುಕೊಂಡು ನೋಡಿದರೆ 40ರ ಮೇಲಿರ್ತಕ್ಕಂಥ ವಯೋವೃದ್ಧರೇ ವಯಸ್ಸರು ಎಲ್ಲರೂ ಪ್ರತಿಯೊಬ್ಬರು ಇದ್ದಾರೆ ಬಿಟ್ಟರೆ 40 ವರ್ಷದ ಒಳಗಿರ್ತಕ್ಕಂಥ ಸಂಖ್ಯೆ ಬಹಳ ಕಡಿಮೆ ಆಗಿದೆ. ಧರ್ಮದ ವೇದಿಕೆಯ ಧರ್ಮ ಸಂದೇಶ ಇವತ್ತು ಯಾರಿಗೆ ಬೇಕಾಗಿದೆ ಅಂದ್ರೆ 40ರ ಒಳಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಧರ್ಮ ಇವತ್ತು ತಲುಪಿಸಬೇಕಾಯ್ತು. ಇವತ್ತು ಅವ್ರು ಬರ್ತಾ ಇಲ್ಲ ಅಂತಂದ್ರೆ ಸಂಸ್ಕೃತಿ ಮತ್ತು ಸಂಸ್ಕಾರ ಅನ್ನುವಂಥದ್ದು ಕೊರತೆಯಿಂದ ನಮ್ಮ ಯುವ ಪೀಳಿಗೆ ಇವತ್ತು ಬರ್ತಾ ಇಲ್ಲ. ಕಾರಣ ಏನು? ಇವತ್ತು ನಾವು ನಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡೋದ ಕಡೆ ಹೆಚ್ಚು ಗಮನ ಕೊಟ್ಟಿದ್ದೇವೆ, ಆದ್ರೆ ನಮ್ಮ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡೋದ ಕಡೆ ನಾವು ದೂರ ಉಳಿತಾ ಇದ್ದೇವೆ. ಶಿಕ್ಷಣ ಬೇಕು, ಆದ್ರೆ ಶಿಕ್ಷಣದಿಂದ ವಿದ್ಯೆ ಬಂತು, ಆದ್ರೆ ಪ್ರಜ್ಞೆ ಬರ್ತಾ ಇಲ್ಲ ಇವತ್ತಿನ ಶಿಕ್ಷಣದಿಂದ ಮಕ್ಕಳಿಗೆ. ಆ ಪ್ರಜ್ಞೆ ಅನ್ನುವಂಥದ್ದು ಬರಬೇಕಾದ್ರೆ ಈ ತರದ ಧರ್ಮ ವೇದಿಕೆಯಿಂದ ಬಂದಾಗ ಮಾತ್ರ ಮಕ್ಕಳಿಗೆ ವಿದ್ಯೆ ಜೊತೆಯಲ್ಲಿ ಪ್ರಜ್ಞೆ ಅನ್ನುವಂಥದ್ದು ಬರಲಿಕ್ಕೆ ಸಾಧ್ಯವಾಗುತ್ತೆ. ಒಂದು ವೇಳೆ ನಾವೇನಾದರೂ ಸಂಸ್ಕಾರವನ್ನು ಕೊಡದೆ ಹೋದರೆ ಇವತ್ತು ನಮ್ಮ ಯುವ ಪೀಳಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ಮಾತನ್ನ ಒಬ್ಬ ಸಾಹಿತ್ಯ ಒಂದು ಮಾತು ಹೇಳ್ತಾನೆ, ಸಂಸ್ಕಾರವಂತರಾದರೆ ಬೇಕಾಗಿಲ್ಲ ನಿಮ್ಮ ಆಸ್ತಿ. ನೀವೇನಾದ್ರೂ ಸಂಪತ್ತು ಗಳಿಸಬೇಕು ಅಂತ ಮಕ್ಕಳಿಗೋಸ್ಕರ ಸಂಪತ್ತು ಗಳಿಸಬೇಕು, ಜಮೀನ್ ಮಾಡಬೇಕು, ತೋಟ ಮಾಡಬೇಕು, ಹಣ ಬ್ಯಾಂಕ್ ಅಲ್ಲಿ ಇಡಬೇಕು, ಮನೆ ಕಟ್ಟಿಸ್ಬೇಕು, ಕಾರ್ ತೆಗೆದುಕೊಂಡು ಕುಂತ್ಕೊಳ್ತಿರಲ್ಲ. ಒಂದು ವೇಳೆ ನಿಮ್ಮ ಮಗು ಸಂಸ್ಕಾರವಂತರಾಗಿ ಬಿಟ್ರೆ ಈ ಯಾವ ಸಂಪತ್ತು ಬೇಕಾಗಿಲ್ಲ ನಿಮ್ಮ ಮಕ್ಕಳಿಗೆ. ಒಂದು ಪಕ್ಷದೊಳಗೆ ನಿಮ್ಮ ಮಕ್ಕಳಿಗೆ ನೀವೇನಾದರೂ ಸಂಸ್ಕಾರವನ್ನು ಕೊಡದೆ ಹೋದರೆ ಆ ಸಾಹಿತ್ಯ ಹೇಳ್ತಾನೆ, ಸಂಸ್ಕಾರ ವಂಚಿತನಾದರೆ ಸಾಕಾಗೋದಿಲ್ಲ ನಿಮ್ಮ ಆಸ್ತಿ. ನೀವೇನೇ ಸಂಪತ್ತು ಗಳಿಸಿರಿ, ಅವ್ರೇನಾದ್ರು ಒಂದು ದುಶ್ಚಟಕ್ಕೆ ಬಲಿಯಾದ್ರೆ ಸಾಕು, ನಿಮ್ಮ ಇಡೀ ಸಂಪತ್ತನ್ನ ಕೆಲವೇ ವರ್ಷಗಳಲ್ಲಿ ನಾಶ ಮಾಡಿರ್ತಕ್ಕಂಥ ಉದಾಹರಣೆ ಸಾಕಷ್ಟು ನಮ್ಮ ಮುಂದೆ ಇದೆ. ಅದಕ್ಕೆ ಇವತ್ತು ನಾವೆಲ್ಲರೂ ಪ್ರತಿಯೊಬ್ಬರು ನಮ್ಮ ಮಕ್ಕಳಿಗೆ ನಾವು ಸಂಸ್ಕಾರವನ್ನು ಕೊಡುವಂತ ಒಂದು ಕೆಲಸವನ್ನ ಇವತ್ತು ಮಾಡಬೇಕು. ಎಷ್ಟು ಸಂಸ್ಕಾರ ವಂಚಿತರಾಗಿದೆ ನಮ್ಮ ಮಕ್ಕಳು ಅಂತ ಹೇಳಿದ್ರೆ, ಒಬ್ಬ ತಾಯಿ ತನ್ನ ಮಗು ಇದ್ದಾಗ ಆ ಮಗುವಿಗೆ ಏನಾದರೂ ಆರೋಗ್ಯ ತಪ್ಪಿದರೆ ಎಷ್ಟೋ ಜನ ತಾಯಂದ್ರು ನನ್ನ ಮಗು ಒಂದು ತುತ್ತು ಊಟ ಮಾಡಿಲ್ಲ ಅಂತ ಹೇಳಿ ಎಷ್ಟೋ ತಾಯಂದ್ರು ಊಟ ಮಾಡೋದಿಲ್ಲ. ತಾಯಂದ್ರು ಎಲ್ರಿಗೂ ಗೊತ್ತಿರುತ್ತೆ, ನನ್ನ ಮಗು ಊಟ ಮಾಡಿಲ್ಲ ಅಂತ ಊಟ ಮಾಡ್ಲಿಕ್ಕೆ ಮನಸ್ಸು ಬರೋದಿಲ್ಲ. ಆ ತಾಯಿ ನನ್ನ ಮಗು ಒಂದು ತುತ್ತು ಊಟ ಮಾಡಿಲ್ಲ ಅಂತ ಅಳ್ತಾ ಇರುವಂತ ತಾಯಿ ಇವತ್ತು 70-80 ವರ್ಷ ಆದ ಮೇಲೂ ಸಹಿತ ಆ ತಾಯಿ ಅಳೋದಿಲ್ಲ. ಕಾರಣ ಏನು? ನನ್ನ ಮಗ ಒಂದು ತುತ್ತು ಊಟ ಹಾಕಿಲ್ಲ ಅಂತ ಅಳ್ತಾ ಇದ್ದಾಳೆ ತಾಯಿ. ಒಂದು ತುತ್ತು ಊಟ ಮಾಡಿಲ್ಲ ಅಂತ ಅತ್ತಂತ ತಾಯಿ 60 ವರ್ಷ ಆದ ಮೇಲೆ ಆ ಮಗು ನನಗೊಂದು ತುತ್ತು ಊಟ ಹಾಕಿಲ್ಲ ಅಂತ ಹೇಳಿ ಅಳುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣವಾಗ್ತದೆ ಅಂತ ಹೇಳಿದ್ರೆ, ಆ ಮಕ್ಕಳಿಗೆ ನಾವು ಶಿಕ್ಷಣದ ಜೊತೆಲಿ ಸಂಸ್ಕಾರವನ್ನು ಕೊಡದೇ ಇದ್ದಾಗ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸಿದಾಗ ಈ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಬಹಳ ಸಂತೋಷ ಅಂತ ಹೇಳಿದ್ರೆ, ನಾವೀಗಾಗಲೇ ಮಹಾಸ್ವಾಮಿಗಳ ಜೊತೆಲಿ ನಾವು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ವಿ, ಬಂದಿದ್ವಿ. ಎಷ್ಟು ಬದಲಾವಣೆ ಆಗಿದೆ ಅಂತ ಹೇಳಿದ್ರೆ, ಮೊದಲನೇದಾಗಿ ನಮ್ಮ ಹಾರಕೋಡ್ ಶ್ರೀಗಳಿಗೆ, ಮೇಕರ್ ಶ್ರೀಗಳಿಗೆ, ಬಸವಕಲ್ಯಾಣ ಸ್ವಾಮಿಗಳಿಗೆ ಮತ್ತು ಸಲಗರವರಿಗೆ ನಿಮ್ಮೆಲ್ಲರೂ ಒಂದು ಜೋರಾ ಚಪ್ಪಾಳೆ ತಟ್ಟಿ ಅವ್ರಿಗೊಂದು ಅಭಿನಂದನೆ ಸಲ್ಲಿಸಬೇಕು. ಯಾಕೆ ಅಂತ ಹೇಳಿದ್ರೆ, ಈ ದಸರಾ ಪ್ರಾರಂಭ ಆಗುವಾಗ ನಿಮ್ಮಲ್ಲಿ ಮನಸ್ಸಿನಲ್ಲಿ ಹೇಗಿತ್ತೋ ಇಲ್ಲೋ, ನಮ್ಮೆಲ್ಲ ಪೂಜ್ಯರಿಗೂ ಸ್ವಾಮಿಗಳಿಗೆಲ್ಲರಿಗೂ ಏನಾಗುತ್ತೋ, ಯಾವ ರೀತಿ ನಡೆಯುತ್ತೋ, ಜೀವನ ತರ ಗಲಾಟೆ ಆಗುತ್ತೋ, ಸಮಸ್ಯೆ ಆಗುತ್ತೋ, ಸಂಘರ್ಷಗಳಾಗ್ತೋ ಅನ್ನುವಂಥ ಭಯ ಇತ್ತು. ಆದ್ರೆ 2-3 ದಿವಸ ಆದ ಮೇಲೆ ಇದು ಭಯ ಪಡುವಂಥವಲ್ಲ, ಇದು ಭಕ್ತಿಯ ನಾಡು ಅನ್ನುವಂಥದ್ದು ನೀವೆಲ್ಲರೂ ತೋರಿಸಿಕೊಟ್ಟಿರ್ತಕ್ಕಂಥದ್ದು. ನಿಮಗೆಲ್ಲರಿಗೂ ನಾನು ಅಭಿನಂದನೆ ತಿಳಿಸ್ತೇನೆ. ಎಷ್ಟು ಬದಲಾವಣೆ ಅಂತ ಹೇಳಿದ್ರೆ, ಮೊನ್ನೆ ಭಾನುವಾರ ದಿವಸ ರಾತ್ರಿ ಶನಿವಾರ 12 ಗಂಟೆಗೆ ಮಳೆ ಪ್ರಾರಂಭವಾಗಿರುವಂತ ಮಳೆ ಬೆಳಗ್ಗೆ 11-12 ಗಂಟೆಗಳು ಮಳೆ ಬಂದಿದೆ. ಆದ್ರೆ ಆ ಚೌಲ್ಟ್ರಿ ಒಳಗೆ ಭಕ್ತರು ನಿಂತುಕೊಳ್ಳಾದಷ್ಟು ಮಟ್ಟಿಗೆ ಮಳೆ ಬಂದರೂ ನಮ್ಮ ಭಕ್ತಿಯ ಒಂದು ಮಳೆ ನಮ್ಮನ್ನು ತೇಲ್ಕೊಂಡು ನಮ್ಮ ಗುರುಗಳ ಹತ್ರ ಕರ್ಕೊಂಡು ಬರುತ್ತೆ ಅಂತೇಳಿ ಎಲ್ಲ ಸದ್ಭಕ್ತರು ಆಗಮಿಸಿದ್ರಲ್ಲ, ನಿಮ್ಮ ಭಕ್ತಿಗೆ ಮತ್ತೊಮ್ಮೆ ನಾನು ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ. ಇದೇ ಬದಲಾವಣೆ. ಬದಲಾವಣೆ ಅಂತ ಹೇಳಿದ್ರೆ ಧರ್ಮ ವೇದಿಕೆ, ಧರ್ಮ ಸಮಾರಂಭಗಳು ಇಷ್ಟೆಲ್ಲ ವೈಭವವಾಗಿ ಇಷ್ಟೆಲ್ಲ ರೀತಿ ಮಾಡುವಂತ ಕಾರ್ಯಕ್ರಮಗಳು ಏನೂ ಉಪಯೋಗ ಇಲ್ಲ ನಾಸ್ತಿಕರನ್ನುವಂಥ ಕಾಲಘಟ್ಟದೊಳಗೂ ಇಷ್ಟೆಲ್ಲ ಭಕ್ತಿ ಅನ್ನುವಂಥದ್ದು ಬಂತಲ್ಲ, ಇದ್ರ ಮುಂದೆ ಯಾವುದೇ ರೀತಿ ನಾವು ಏನೂ ಅದಕ್ಕೆ ಹಣ ಕಟ್ಟಲಿಕ್ಕೆ, ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಿಮಗೆ ನಾನು ಒಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಧರ್ಮ ಸಮಾರಂಭ ಯಾವ ರೀತಿ ಪರಿವರ್ತನೆ ಮಾಡ್ತೀವಿ ಅಂತ ಹೇಳಿದ್ರೆ, ಕಳೆದ ವರ್ಷ ರೋಣ ತಾಲೂಕಿನ ಅಬ್ಬಿಗೇರಿ ಗ್ರಾಮದೊಳಗೆ ಪರಮಪೂಜ್ಯರ ಆಶೀರ್ವಾದದಿಂದ ನಾನು ದಸರಾ ಮಹೋತ್ಸವವನ್ನು ನಡೆಸಿಕೊಟ್ಟೆ. ಆ ದಸರಾ ಮಹೋತ್ಸವ ಯಾವ ರೀತಿ ಬದಲಾವಣೆ ಆಯಿತು ಅಂತ ಹೇಳಿದ್ರೆ, ಇವತ್ತಿನ ವಿಷಯವನ್ನ ಧರ್ಮದಲ್ಲಿ ಸಾಮರಸ್ಯ ಮತ್ತು ಸೌಹಾರ್ದತೆ ಬಗ್ಗೆ ನಮ್ಮ ಇಸ್ಲಾಂ ಧರ್ಮದ ಒಬ್ಬ ಮುಖ್ಯಸ್ಥರು ಇವತ್ತು ಮಾತನಾಡಲಿಕ್ಕೆ ಬಂದಿದ್ದಾರೆ. ನಮ್ಮ ಆ ಭಾಗದೊಳಗೆ ಒಂದು ದಿವಸದ ದಾಸೋಹಕ್ಕೆ 8 ಕ್ವಿಂಟಲ್ ಚಪಾತಿ ಹಿಟ್ಟು ತೆಗೆದುಕೊಂಡು ಚಪಾತಿ ಮಾಡಿಕೊಂಡು ಇಡೀ ಕಾರ್ಯಕ್ರಮಕ್ಕೆ ಇಸ್ಲಾಂ ಧರ್ಮದವರು ಭಾಗವಹಿಸಿದ್ರು ಕಾರ್ಯಕ್ರಮದೊಳಗೆ.
ಅಷ್ಟೇ ಅಲ್ಲ, ಆ ಹೆಣ್ಣು ಮಕ್ಕಳು ತಾಯಂದಿರು ತಮ್ಮ ಡ್ರೆಸ್ ಇದ್ರೂ ಸಹಿತ ಜಗದ್ದುಳರ ಆ ಕುಂಭಾಭಿಷೇಕ ಕುಂಭವನ್ನು ಹೊತ್ತು ತೆಗೆದುಕೊಂಡು ಬಂದರು. ಜೊತೆಯಲ್ಲಿ ಪೂಜೆಯಲ್ಲಿ ಪಾಲ್ಗೊಳ್ಳುವಂತ ಎಲ್ಲಾ ಭಕ್ತರಿಗೆ ನಾವು ರುದ್ರಾಕ್ಷಿ ಕೊಟ್ಟಿದ್ದೀವಿ. ಯಾಕಂದ್ರೆ ಧರ್ಮ ಧರ್ಮಗಳ ಸೌಹಾರ್ದತೆ ಬೆರಿಬೇಕು. ಬರೀ ವೀರಶೈವ ಲಿಂಗಾಯತ ಧರ್ಮವಷ್ಟೇ, ಜಗತ್ತುಳವರು ಜಗತ್ತಿಗೆ ಜಗತ್ತುಳದ್ರಿಂದ ಎಲ್ಲಾ ಧರ್ಮವನ್ನ ಕೂಡಿಸಿಕೊಳ್ಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರಿಗೂ ರುದ್ರಾಕ್ಷಿ ಕೊಟ್ಟಿದ್ದೀವಿ. ಲಿಂಗವಂತರ ಲಿಂಗ ಇದ್ರೆ ಲಿಂಗಾಯತ ಅಲ್ಲದವರಿಗೆ ರುದ್ರಾಕ್ಷಿ ಕೊಟ್ಟು ಒಂದೊಂದು ದಿವಸ ನೀವು ನಂಬ್ತೀರಿ ಇಲ್ಲೋ, 5,000ಕ್ಕಿಂತ ಹೆಚ್ಚು ಮಹಿಳೆಯರು ಕುಂಭದಲ್ಲಿ ಪಾಲ್ಗೊಳ್ತಾ ಇದ್ರು. ನಮ್ಮ ಶರಣು ಸಲಗರವರು ಬಂದಿದ್ರು, ನೋಡಿದ್ರು, 40,000ಕ್ಕಿಂತ ಒಂದೊಂದು ದಿವಸಕ್ಕೆ ಹೆಚ್ಚು ಜನ ಸೇರ್ತಾ ಇದ್ರು. ಆ ಕಾರ್ಯಕ್ರಮ ಇವತ್ತು ಆ ಭಾಗದಲ್ಲಿ ಯಾವ ರೀತಿ ಆದವು ಅಂತ ಹೇಳಿದ್ರೆ, ಮೊನ್ನೆ ನಾವು ಮಹಾಸನ್ನಿಧಿಯವರನ್ನ ಒಂದು 8 ದಿವಸದಿಂದ ಅಬ್ಬಿಗಿರಿ ಗ್ರಾಮಕ್ಕೆ ಕರೆಸಿ, ಮತ್ತೆ ಅದೇ ರೀತಿಯಲ್ಲಿ ಭಕ್ತರು ಒಂದು 5,000 ಜನ ಬಂದು ಭಕ್ತರು ಸನ್ನಿಧಿಯವರ ದರ್ಶನಕ್ಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಈ ಮಾತನ್ನು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಈ ಎಲ್ಲ ಪೂಜರಿಗೆ ಅಭಿನಂದನೆ ತಿಳಿಸಿದ್ರೆ, ಆ ಎಲ್ಲ ಪೂಜರಿಗೆ ನನ್ನೊಂದು ಮನವಿ ಏನಂತ ಹೇಳಿದ್ರೆ, ಈಗ ಒಂದು ಒಳ್ಳೆ ರೀತಿಯಾಗಿ ಬೆಳವಣಿಗೆ ಆಗಿದೆ. ಧರ್ಮ ಒಳ್ಳೆ ಒಳ್ಳೆ ಮನಸ್ಸಿನಲ್ಲಿ, ಭಕ್ತರ ಮನಸ್ಸಿನಲ್ಲಿ ಧರ್ಮದ ಬಿತ್ತಲಿಕ್ಕೆ ಒಂದು ಒಳ್ಳೆ ಹದವಾಗಿದೆ 10 ದಿವಸದೊಳಗೆ. ಈ ಹದವಾಗಿರುವಂತ ಭಕ್ತರ ಮನಸ್ಸಿನಲ್ಲಿ ನೀವೇನಾದ್ರೂ ಮುಂದಿನ ವರ್ಷ ಹಾಗೆ ಬಿಟ್ರೆ, ಉಳುಮೆ ಮಾಡಿರ್ತಕ್ಕಂಥ ಜಮೀನನ್ನು ಹಸನು ಮಾಡಿರ್ತಕ್ಕಂಥ ಭಕ್ತರು ಬಿತ್ತದೆ ಹೋದ್ರೆ ಹೇಗೆ ಕಸ ಬೆಳೆಯುತ್ತೋ ಹಾಗೆ ಬಿಟ್ಟು ಬಿಟ್ರೆ ಮತ್ತೆ ಅಧರ್ಮ ಅನ್ನುವಂಥ ಕಸ ಅವ್ರ ಮನಸ್ಸಲ್ಲಿ ಬೆಳೆಯುತ್ತೆ. ಅದಕ್ಕೆ ಪ್ರತಿ ವರ್ಷಕ್ಕೆ ಒಂದು ದಿವಸವಾದರೂ ಜಗತ್ತುಳವ್ರನ್ನ ಬಸವ ಕಲ್ಯಾಣಕ್ಕೆ ಬರಮಾಡಿಕೊಳ್ಳಬೇಕು ಅನ್ನುವಂಥದ್ದನ್ನ ನಾನು ಮನವಿಯನ್ನು ಎಲ್ಲ ಪೂಜರಲ್ಲಿ ಮನವಿ ಮಾಡ್ಕೊಳ್ತೀನಿ. ಯಾಕಂದ್ರೆ ಭಕ್ತರ ಮನಸ್ಸನ್ನ ಹಸನು ಮಾಡೋದು ಬಹಳ ಸಾಮಾನ್ಯ ಕೆಲಸವಲ್ಲ. ಎಲ್ಲ ರೀತಿಯ ಸಂಘರ್ಷಗಳು. ಒಂದು ಮನೆ ಅನ್ನುವಂಥದ್ದು, ಒಂದು ವಾರ ನೀವೇನಾದ್ರೂ ಮನೆಯಿಂದ ಪ್ರವಾಸಕ್ಕೆ ಹೋಗ್ಬೇಕಾದ್ರೆ ಮನೆ ಬಾಗಿಲು ಬಂದ್ ಮಾಡಿ, ಎಲ್ಲ ಕಿಟಕಿ ಬಂದ್ ಮಾಡಿ, ಒಂದು ವಾರ ಆದ ಮೇಲೆ ನೋಡಿ ನಿಮ್ಮ ಮನೆ ಎಲ್ಲ ಬಂದಾಗಿದ್ರು ಒಳಗೆ ಧೂಳು ಅನ್ನುವಂಥದ್ದು ಪ್ರತಿಯೊಂದು ವಸ್ತು ಮೇಲೆ ಬಿಡ್ತಿರ್ತದಲ್ಲ, ಹಾಗೆ ಭಕ್ತರ ಮತ್ತು ಗುರುಗಳ ಸಂಪರ್ಕ ಏನಾದ್ರೂ ದೂರವಾಯ್ತು ಅಂದ್ರೆ ಮನಸ್ಸಿನೊಳಗೆ ಕಣ್ಣಿಗೆ ಕಾಣದಂತ ಅಧರ್ಮ ಅನ್ನುವಂಥ ಧೂಳು ಬಂದು ಕುಳಿತುಕೊಳ್ಳುತ್ತೆ. ಆ ಧೂಳು ಬರಬಾರ್ದಂದ್ರೆ ತಾಯಂದ್ರು ನಿತ್ಯ ಹೇಗೆ ಬೆಳಗೆದ್ದ ತಕ್ಷಣದಲ್ಲಿ ಕಸ ಗುಡಿಸ್ತಾರಲ್ಲ, ಹಾಗೆ ಪ್ರತಿ ವರ್ಷಕ್ಕೊಮ್ಮೆ ಜಗದ್ದುಳವರ ದರ್ಶನ ಆದ್ರೆ ಸಾಕು, ಭಕ್ತರ ಮನಸ್ಸು ಹಸನಾಗುತ್ತೆ ಅನ್ನುವಂಥದ್ದನ್ನ ನಾನು ಇಲ್ಲಿ ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಶರಣಗು ಸಲಗದವರಿಗೆ ಮತ್ತೊಂದು ಅವ್ರಿಗೆ ವೈಯಕ್ತಿಕವಾಗಿ ಒಂದು ಮಾತೇನು ಅಂತ ಹೇಳಿದ್ರೆ, ಆ ದಸರಾ ಮಹೋತ್ಸವ ಮಾಡಿದ ಮೇಲೆ ಕೊನೆಯ ನಾವು ಲೆಕ್ಕಪತ್ರ ಮಾಡಿದ 25 ಲಕ್ಷ ರೂಪಾಯಿ ನಮ್ಗೆ ಉಳಿತಾಯ ಆಯ್ತು ಆ ಕಾರ್ಯಕ್ರಮದೊಳಗೆ. ಆ 25 ಲಕ್ಷ ಉಳಿದ ಮೇಲೆ ನಾನೊಂದು ಯೋಜನೆ ಮಾಡಿದೆ. ದಸರಾ ಅನ್ನುವಂಥದ್ದು ಹಾಗೆ ಮರೆತು ಹೋಗಬಾರದು, ಆ ಹಣವನ್ನು ಒಂದು ಕಡೆ ಡಿಪಾಸಿಟ್ ಇಟ್ಟು ಆ ಹಣದ ಬಡ್ಡಿಯೊಳಗೆ ಇಡೀ ಗ್ರಾಮದ ಮತ್ತು ಅಕ್ಕಪಕ್ಕ ತಾಲೂಕಿನಲ್ಲಿ ಅತ್ಯಂತ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಎಲ್ಲ ರೀತಿ ಫೀಸ್ ಕೊಟ್ಟು ಆ ಮಗುನ ಓದಿಸಬೇಕು ಅನ್ನುವಂಥ ಚಿಂತನೆ ಮಾಡಿ ಈಗಾಗಲೇ ಕಳೆದ 3-4 ದಿವಸ ಒಂದು 15 ಹಿಂದೆ ಜಗತ್ತೊಳಗೆ ನಾನು ಅದರ ಕಾಣಿಕೆಯನ್ನು ಸಮರ್ಪಣೆ ಮಾಡಿಸಿದೆ ಹುಡುಗರಿಗೆ. ಅದಕ್ಕೆ ತಾವು ಈ ಧರ್ಮ ಸಮಾರಂಭ ಸದಾಕಾಲ ಉಳಿಬೇಕು ಅಂತ ಹೇಳಿದ್ರೆ ನಿಮ್ಮ ಮನಸ್ಸಿನಿಂದ ನಿಮಗೆ ಅತ್ಯಂತ ಆತ್ಮೀಯರು ಯಾರಾದ್ರೂ ಕಂಡ್ರೆ ಒಂದಿಷ್ಟು ಹಣ ಸಂಗ್ರಹ ಮಾಡಿ ಒಂದು ಬ್ಯಾಂಕಲ್ಲಿ ಇಟ್ಟು ಒಂದು ಮಗುವನ್ನು, ವರ್ಷಕ್ಕೆ ಒಂದು ಮಗುವನ್ನ ಭವಿಷ್ಯ ಕೊಡಿ. ಆ ಮಗು ತಾನು ಬದುಕಿರೋವರೆಗೂ ದಸರಾ ಮಹೋತ್ಸವ, ನನಗೆ ಶಿಕ್ಷಣ ಕೊಡೋ ದಸರಾ ಮಹೋತ್ಸವ, ನನಗೆ ಜ್ಞಾನ ಕೊಡೋದು ರಂಭಾಪುರಿ ದಸರಾ ಮಹೋತ್ಸವ ಅನ್ನುವಂಥದ್ದು ನಿರಂತರವಾಗಿರುತ್ತೆ ಅನ್ನುವಂಥ ಪ್ರಾರ್ಥನೆಯನ್ನ ನಾನು ಮಹಾಸನ್ನಿಧಿಯಲ್ಲಿ ಅವರ ಆದೇಶ ಮಾಡಬೇಕು. ಶರಣು ಸಲಗರವರು ಈ ಜವಾಬ್ದಾರಿ ತೆಗೆದುಕೊಂಡು ನಡೆಸಬೇಕು ಅನ್ನುವಂಥದ್ದೊಂದು ವಿನಂತಿಯನ್ನು ಮಾಡ್ಕೊಳ್ತೇನೆ. ಇವತ್ತು ನಾನು ಬರೀ ಪ್ರಾಸ್ತಾವಿಕಂತೂ ನನ್ನ ವಿನಂತಿ ಬಹಳ ಇದ್ದಾವೆ. ಯಾಕೆ ಅಂದ್ರೆ ಈ ಕಾರ್ಯಕ್ರಮ ವ್ಯವಸ್ಥೆಯನ್ನು ಇವತ್ತು ಧರ್ಮ ಧರ್ಮಗಳನ್ನು ನಾವು ಬೆಸೆಯುವಂಥದ್ದು, ಧರ್ಮದಲ್ಲಿರ್ತಕ್ಕಂಥ ಏನಾದರೂ ಕೊಡುಗೆಗಳಿದ್ರೆ ಅವನ್ನು ನಾಶ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ನಾವೇನಾದರೂ ಅದನ್ನು ಮಾಡದೆ ಹೋದ್ರೆ ಬಹಳ ಕಷ್ಟ ಆಗುತ್ತೆ ಅನ್ನುವಂಥ ಕಾರಣಕ್ಕಾಗಿ ಮುಂದಿನ ವರ್ಷ ಇವತ್ತು ಬೆಳಗ್ಗೆ 7 ಗಂಟೆ ನಮ್ಮ ತುಮಕೂರಿನ ಸಂಸದರಾಗಿರ್ತಕ್ಕಂಥ ರೈಲ್ವೆ ಖಾತೆ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣ ಅವರು ಬೆಳಗ್ಗೆ ಫೋನ್ ಮಾಡಿದ್ರು, ಬುದ್ಧಿ ಮುಂದಿನ ವರ್ಷ ತುಮಕೂರು ಜಿಲ್ಲೆಗೆ ದಸರಾ ಮಹೋತ್ಸವ ಅಂತ ನಡೆಸಬೇಕು ಅಂತ ಹೇಳಿ ಮಹಾಸನ್ನಿಧಿ ನೀವು ಅರಿಕೆ ಮಾಡಿಕೊಳ್ಳಿ, ಪ್ರಾರ್ಥನೆ ಮಾಡಿ ಅದ್ದೂರಿಯಾಗಿ ನಾವು ಆ ಕಾರ್ಯಕ್ರಮ ನಡೆಸಿಕೊಡೋಣ ಅನ್ನುವಂಥ ಮಾತನ್ನ ಸೋಮಣ್ಣ ಹೇಳಿದ. ಅದಕ್ಕೆ ನಮ್ಮ ಸನ್ನಿಧಿಯನ್ನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ತುಮಕೂರು ಜಿಲ್ಲೆಯ ಸಂಸದರ ಪರವಾಗಿ, ಎಲ್ಲ ಶಾಸಕರ ಪರವಾಗಿ, ಎಲ್ಲ ಜಿಲ್ಲೆಯ ಸದ್ಭಕ್ತರ ಪರವಾಗಿ ಮಹಾಸನ್ನಿಧಿಯವರು, ಯಾಕಂದ್ರೆ 93ರಲ್ಲಿ ರಂಭಾಪುರ ಜಗತ್ತೊಳಗೆ ಎರಡನೇ ದಸರಾ ಮಹೋತ್ಸವ ತುಮಕೂರಿನಲ್ಲಿ ನಡೆದಿತ್ತು. ಈಗ 32 ವರ್ಷ ಆಯ್ತು ಕಳೆದು, ಇದು 34ನೇ ವರ್ಷ. ತುಮಕೂರಿನಲ್ಲಿ ನಡೆದು 32 ವರ್ಷ ಆಯ್ತು. ಮಾಡಿದಂಥ ಗಣ್ಯ ವ್ಯಕ್ತಿಗಳಲ್ಲಿ ಈಗಾಗಲೇ ಹಲವಾರು 100ಕ್ಕೆ 90ರಷ್ಟು ವಯಸ್ಸಾಗಿದ್ದ ಕಾರಣಕ್ಕಾಗಿ ವಯೋವೃದ್ಧದಿಂದ ಅವರೆಲ್ಲ ಲಿಂಗೈಕ್ಯರಾಗಿ ಹೋಗಿದ್ದಾರೆ. ಅದಕ್ಕೆ ಇವತ್ತಿನ ಪೀಳಿಗೆ ಮತ್ತೆ ಸಂಸ್ಕಾರ ಕೊಡಬೇಕಾಗಿರೋದ್ರಿಂದ 32 ವರ್ಷ ಆಯ್ತು. ಅದಕ್ಕೆ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಅದಕ್ಕೆ ಮತ್ತೆ ಸ್ವಾಮಿಗಳೇ ಕೇಳ್ತಾರೆ ಅಂತ ಅನ್ಕೊಳ್ಬೇಡಿ. ಯಾಕಂದ್ರೆ ನನ್ನ ಪೂರ್ವಾಶ್ರಮ ರೋಣ ತಾಲೂಕು ಅಬ್ಬಿಗಿರಿ ಗ್ರಾಮದ ಹಿರೇಮಠದ ಜವಾಬ್ದಾರಿಯನ್ನು ಸನ್ನಿಧಿ ಕೊಟ್ಟಾಗ ಅಲ್ಲಿ ದಸರಾ ಮಾಡಿದ್ವಿ. ನಾವು ಮುಖ್ಯವಾಗಿ ಇರೋದು ತುಮಕೂರು ಜಿಲ್ಲೆಯ ಸಿದ್ದರಬೆಟ್ಟದಲ್ಲಿ ಇರೋದ್ರಿಂದ ಮಹಾಸನ್ನಿಧಿಯವರಲ್ಲಿ ಎಲ್ಲ ಭಕ್ತರ ಪರವಾಗಿ, ನಮ್ಮ ಸಂಸದರ ಪರವಾಗಿ ಪ್ರಾರ್ಥನೆ ಮಾಡ್ಕೊಡ್ತೀನಿ. ಮುಂದಿನ ವರ್ಷ ನಮಗೆ ಮಹಾಸನ್ನಿಧಿಯವರು ದಸರಾ ಮಹೋತ್ಸವ ನಡೆಸಲಿಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡ್ಬೇಕು ಅನ್ನುವಂಥ ಪ್ರಾರ್ಥನೆಯನ್ನ ಮಾಡಿ, ಯಾಕಂದ್ರೆ ನಿತ್ಯವೂ ಸಹಿತ ನಾವೇ ಟೈಮ್ ಕೊಟ್ಬಿಟ್ಟಿವಿ, ಎಲ್ಲರಿಗೂ ಸಮಯ ಕೊಟ್ಟಿದ್ದಕ್ಕೆ ನಾವು ಮತ್ತೆ ಟೈಮ್ ತಗೊಂಡು ನಮ್ಗೆ ಚೀಟಿ ಬರಬಾರ್ದು ಅಂತ ಹೇಳಿ ನಾನು ಎರಡು ವಾಕ್ಪುಷ್ಪಗಳ ಮಹಾಸನ್ನಿಧಿ ಪಾದಕ್ಕೆ ಅರ್ಪಣೆ ಮಾಡ್ತಿದ್ರೆ. ಓಂ ಶಾಂತಿ ಶಾಂತಿ.
ಸರ್ವಧರ್ಮ.
ಶ್ರೀಯುತ ಶ್ರೀಕಾಂತ್ ಪಾಟೀಲ್ ಅಲಗೂಡ, ಶರಣು ಪೆದ್ದೆ ಅಲಗೂಡ, ವೀರೇಶ್ ಹೊದಲೂರೆ ಅಲಗೂಡ ಮತ್ತು ಶ್ರೀ ಎ ಕಾಶಿನಾಥ್ ಮುಚಳಂಬ ಮತ್ತು ವಿಜಯಲಕ್ಷ್ಮಿ ಗೌರಿ ಶಂಕರ್.